ಮದ್ದಾರಿಗೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಶಾಸಕತ್ವ ರದ್ದು ಮಾಡುವಂತೆ ಆಗ್ರಹಿಸಿ ನಿಖಿಲ್ ಕುಮಾರಸ್ವಾಮಿ ಅವರು ಜೆಡಿಎಸ್ ಶಾಸಕರ ನೇತೃತ್ವದಲ್ಲಿ ಚುನಾವಣಾ ಆಯೋಗಕ್ಕೆ ದೂರ ಕೊಟ್ಟಿದ್ದಾರೆ ಬಗ್ಗೆ ಎಸ್ನವರು ನಾವು ಎಮ್ ಎಲ್ ಆಗಿರೋದು ನಾವು ಚೇರ್ಮನ್ ಆಗಿರೋದು ತಡ್ಕೊಳಕ್ ಆಗಲ್ಲ ಅವರಿಗೆ ದೂರ ಕೊಟ್ಟವ್ರೆ ಕಾನೂನು ರೀತಿ ಪರಿಶೀಲನೆ ಮಾಡಲಿ ಸತ್ಯಾಸತೆ ಹೊರಗಡೆ ಬರಲಿ ಆಮೇಲೆ ಇರ್ತಕ್ಕಂಥದ್ದು ಜನಗಳಿಗೆ ಗ್ಯಾರಂಟಿ ಬೇಕಾ ದಕ್ಷತೆ ಬೇಕಾ ಅಂತ ಅದರಿಂದ ಯಾರಿಗೆ ಬ್ಲಾಕ್ ಮೇಲ್ ಮಾಡ್ತಾ ಇದೀವಿ ನಾವು ಏನ್ ಯಾರನ್ನ ಓಡದ ಓಡ್ಕೊಂಡಿದ್ವಿ ಓಟ್ ಆಗ್ತಾ ಬಂದು ಬಿಡೋದಿಲ್ಲ ನಿಮ್ಮ ಏನು ಅವ್ರಿಗೆ ತಡ್ಕೊಳಕ್ ಆಯ್ತಲ್ಲ ನಾವು ಅಧಿಕಾರದನ್ನ ಅವರು ಅವ್ರ ಕುಟುಂಬ ತಡ್ಕೊಳಕ್ ಆಯ್ತಲ್ಲ ಹೋಗೋರೆ ಅವ್ರ ದೇವ್ರು ಒಳ್ಳೆ ಸರ್ ಗ್ಯಾರಂಟಿ ಬಗ್ಗೆ ಸರ್ಕಾರ ಮತ್ತೆ ಚಿಂತೆ ನಡೆಸಿ ಶಾಸಕ ಎಚ್ ಸಿ ಬಾಲಕೃಷ್ಣ ಅವರಿಂದ ಗ್ಯಾರಂಟಿ ರದ್ದುಪಡಿಸುವ ವಿಚಾರವಾಗಿ ಹೇಳಿಕೆ ಕೊಡ್ಸಿದ್ದಾರೆ ಅಂತ ಆರೋಪ ಇದೆ ಸರ್ ಕುಮಾರಸ್ವಾಮಿ ಆರೋಪ ಮಾಡಿದ್ದಾರೆ ಈ ಬಗ್ಗೆ ಏನು ಹೇಳ್ತಾರೆ ಸರ್ ಕುಮಾರಸ್ವಾಮಿ ಅವರ ಆರೋಪಕ್ಕೆ ಗೌರವ ಕೊಡ್ತಕ್ಕಂಥದ್ದು ಅರ್ಥ ಇಲ್ಲ ಕುಮಾರಸ್ವಾಮಿ ಅವರ ಆರೋಪ ಒಂದೊಂದು ದಿವಸ ಒಂದೊಂದು ತರ ಇರ್ತಾರೆ ಕುಮಾರಸ್ವಾಮಿ ಅವರು ಏನು ಹೇಳಿದ್ರು ಹಾಕಿ ಹಾಕಿ ಬಿಜೆಪಿಗೆ ಓಟು ಒಂದ್ ದಿವಸ ನೀವೆಲ್ಲ ಅನುಭವಿಸ್ತೀರಾ ಶ್ರೀಲಂಕಾದಲ್ಲಿ ಆದಂಗೆ ಆಯ್ತದೆ ಅಂತ ಹೇಳಿದ್ರು ಅಂತ ಹೇಳಿಕೆ ಕುಮಾರಸ್ವಾಮಿ ಅವ್ರಿಗಿಲ್ವಾ ಅವ್ರು ಹೇಳಿಕೆಗೆ ಮಹತ್ವ ಕೊಡೋದು ಒಳ್ಳೇದಲ್ಲ